Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಚೀನಾ ಜಗತ್ತಿನ ಅತಿ ಬಲಿಷ್ಠ ದೇಶವಾಗಿ ಹೊರಹೊಮ್ಮಿದೆ. ಅಮೇರಿಕಾದಂತಹ ಅಮೇರಿಕಾಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಆ ಲೆವೆಲ್ಗೆ ಬೆಳೆದು ನಿಂತಿದೆ. ಆದರೆ ಒಂದು ಸಮಯದಲ್ಲಿ ಚೀನಾ ಕೂಡ ಒಂದು ದೇಶ, ಇದನ್ನು ಕೂಡ ಗಣನೆಗೆ ತಗೊಳ್ಳಿ ಅಂತ ಭಾರತ ಜಗತ್ತಿನ ಮುಂದೆ ಚೀನಾವನ್ನ ಒಂದು ದೇಶ ಅಂತ ಒಪ್ಕೊಳ್ತು. ಆದರೆ ಇವತ್ತು ಭಾರತ ಮತ್ತು ಚೀನಾದ ಸಂಬಂಧ ಯಾವ ರೀತಿ ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇದಕ್ಕೆ ಕಾರಣ ಯಾರು? ಚೀನಾ ಯಾಕೆ ಭಾರತದ ಮೇಲೆ ಇಷ್ಟೊಂದು ದ್ವೇಷ ಕಾರುತ್ತೆ? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ನೆಹರು ಅವರು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಚೀನಾ ಜೊತೆಗಿನ ಸಂಬಂಧ ಅವರ ವಿದೇಶಾಂಗ ನೀತಿಯ ಒಂದು ಪ್ರಮುಖ ಭಾಗವಾಗಿತ್ತು. ಅವರ ನೀತಿಯು ಆರಂಭದಲ್ಲಿ ಸ್ನೇಹ ಮತ್ತು ಸಹಕಾರವನ್ನು ಆಧರಿಸಿತ್ತು. ಆದರೆ ನಂತರ ಗಡಿ ವಿವಾದಗಳು ಮತ್ತು 1962ರ ಯುದ್ಧದಿಂದಾಗಿ ಅದು ಮತ್ತಷ್ಟು ಹದಗೆಡ್ತು. 1949ರಲ್ಲಿ ಸ್ಥಾಪನೆಯಾದ ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾವನ್ನ ಗುರುತಿಸಿದ ಮೊದಲ ದೇಶ ಅಂದರೆ ಅದು ನಮ್ಮ ಭಾರತ. ಹೌದು ಫ್ರೆಂಡ್ಸ್, ಭಾರತದ ಮೊದಲ ಪ್ರಧಾನಿ ನೆಹರು ಅವರು 1949ರಲ್ಲಿ ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾವನ್ನ, ಕಮ್ಯುನಿಸ್ಟ್ ಚೀನಾವನ್ನ ಗುರುತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಈ ಒಂದು ನಿರ್ಧಾರ ಅವರ ವಿಶಾಲವಾದ ವಿದೇಶಾಂಗ ನೀತಿಯ ಭಾಗವಾಗಿತ್ತು. ನೆಹರು ಅವರು ಏಷ್ಯಾದಲ್ಲಿ ಹೊಸದಾಗಿ ಸ್ವತಂತ್ರ ಪಡೆದ ರಾಷ್ಟ್ರಗಳ ನಡುವೆ ಏಕತೆ ಮತ್ತು ಸಹಕಾರವನ್ನ ಬಲವಾಗಿ ನಂಬಿದ್ರು. ಚೀನಾ ಏಷ್ಯಾದ ಒಂದು ಪ್ರಮುಖ ಶಕ್ತಿ ಎಂದು ಅವರು ಗುರುತಿಸಿದ್ರು. ಅದರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದುವುದು ಭಾರತ ಮತ್ತು ಇಡೀ ಏಷ್ಯಾಗೆ ಪ್ರಯೋಜನಕಾರಿ ಎಂದು ಭಾವಿಸಿದರು. ಚೀನಾದಲ್ಲಿ ಕಮ್ಯುನಿಸ್ಟ್ ಪಕ್ಷವು ಅಧಿಕಾರಕ್ಕೆ ಬಂದ ನಂತರ ಅಲ್ಲಿ ವಾಸ್ತವಿಕವಾಗಿ ಸ್ಥಾಪಿತವಾದ ಸರ್ಕಾರವನ್ನ ಗುರುತಿಸುವುದು ಅನಿವಾರ್ಯ ಎಂದು ನೆಹರು ಅವರು ಭಾವಿಸಿದರು. ಈ ಸರ್ಕಾರವನ್ನ ನಿರ್ಲಕ್ಷಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ಅವರು ಮನಗಂಡರು. ನೆಹರು ಅವರು ಭಾರತದಲ್ಲಿ ಬ್ರಿಟಿಷರ ವಸಾಹತುಶಾಹಿ ವಿರುದ್ಧ ಹೋರಾಡಿದರು. ಹೀಗಾಗಿ ಚೀನಾದಲ್ಲಿನ ಕಮ್ಯುನಿಸ್ಟ್ ಕ್ರಾಂತಿಯು ಸಾಮ್ರಾಜ್ಯಶಾಹಿ ವಿರೋಧಿ ಹೋರಾಟದ ಮುಂದುವರಿಕೆ ಎಂದು ಅವರು ನೋಡಿದರು. ಅದನ್ನ ಬೆಂಬಲಿಸಲು ಬಯಸಿದರು. ಚಿಯಾಂಗ್ ಕೈಶೇಕ್ ಅವರ ರಾಷ್ಟ್ರೀಯತಾವಾದಿ ಸರ್ಕಾರವನ್ನ ಬೆಂಬಲಿಸುವುದು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ವಸಾಹತುಶಾಹಿ ಧೋರಣೆಯನ್ನ ಪ್ರತಿಬಿಂಬಿಸುತ್ತದೆ ಎಂದು ಅವರು ಭಾವಿಸಿದರು. ಇನ್ನು ಬಹಳ ಮುಖ್ಯವಾಗಿ ವಿಶ್ವಶಾಂತಿ ಮತ್ತು ಸಹಬಾಳ್ವೆಯ ತತ್ವಗಳನ್ನು ಪ್ರತಿಪಾದಿಸ್ತಾ ಇದ್ದ ನೆಹರು ಅವರು ಚೀನಾವನ್ನ ಅಂತಾರಾಷ್ಟ್ರೀಯ ಸಮುದಾಯದ ಭಾಗವನ್ನಾಗಿ ಮಾಡುವುದರಿಂದ ಜಾಗತಿಕ ಸ್ಥಿರತೆಗೆ ಸಹಾಯವಾಗುತ್ತದೆ ಎಂದು ನಂಬಿದರು. ಚೀನಾವನ್ನ ವಿಶ್ವಸಂಸ್ಥೆಗೆ ಸೇರಿಸಿಕೊಳ್ಳಲು ಅವರು ಬಲವಾಗಿ ವಾದಿಸಿದರು. ಅವತ್ತು ನೆಹರು ಮಾಡಿದ ಈ ಒಂದು ತಪ್ಪಿನಿಂದ ಭಾರತ ಇವತ್ತು ಕೂಡ ಆ ಒಂದು ತೊಂದರೆಯನ್ನ ಅನುಭವಿಸ್ತಾ ಇದೆ. ವಿಶ್ವಸಂಸ್ಥೆಯಲ್ಲಿ ಯಾವುದಾದ್ರೂ ಒಂದು ದೇಶ ಭಾರತದ ವಿರುದ್ಧ ಇದೆ ಅಂದ್ರೆ ಅದು ಚೀನಾ ಮಾತ್ರ. ಎಕ್ಸಾಂಪಲ್ಗೆ ವಿಶ್ವಸಂಸ್ಥೆಯಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಏನೇ ಮಾತಾಡಿದರೂ ಕೂಡ ಅಲ್ಲಿ ಚೀನಾ ಎಂಟ್ರಿ ಆಗುತ್ತೆ, ಅದನ್ನ ವಿರೋಧಿಸುತ್ತೆ, ಭಾರತದ ವಿರುದ್ಧವೇ ಹೇಳಿಕೆಗಳನ್ನು ನೀಡುತ್ತೆ. ನೆಹರು ಅವರ ವಿದೇಶಾಂಗ ನೀತಿಯ ಪ್ರಮುಖ ಆಧಾರ ಸ್ತಂಭವಾದ ನಿರಪೇಕ್ಷ ನೀತಿಯ ಅಡಿಯಲ್ಲಿ ಭಾರತವು ಯಾವುದೇ ದೊಡ್ಡ ಬಣಗಳಾದ, ಅಂದರೆ ಆ ಟೈಮ್ನಲ್ಲಿ ದೊಡ್ಡ ಬಣಗಳಾಗಿದ್ದ ಅಮೆರಿಕ ಅಥವಾ ಸೋವಿಯತ್ನ ಭಾಗವಾಗದೆ ಸ್ವತಂತ್ರ ವಿದೇಶಾಂಗ ನೀತಿಯನ್ನು ಅನುಸರಿಸಲು ಬಯಸಿತ್ತು.
ಚೀನಾವನ್ನು ಗುರುತಿಸುವುದು ಈ ಸ್ವತಂತ್ರ ನೀತಿಯ ಒಂದು ಭಾಗವಾಗಿತ್ತು. ಆದರೆ ಇವತ್ತು ಯಾರು ಕೂಡ ಅಮೆರಿಕ ವರ್ಸಸ್ ರಷ್ಯಾ ಅಂತ ಹೇಳ್ತಾ ಇಲ್ಲ, ಅಮೆರಿಕ ವರ್ಸಸ್ ಚೀನಾ ಅಂತ ಹೇಳ್ತಾ ಇದ್ದಾರೆ. ಆ ಲೆವೆಲ್ಗೆ ಚೀನಾ ಬೆಳೆದ್ಬಿಟ್ಟಿದೆ. ಭಾರತದ ಈ ಒಂದು ಕ್ರಮವು ಚೀನಾಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆಯಲು ಸಹಾಯ ಮಾಡ್ತು. ಆರಂಭದಲ್ಲಿ ಉಭಯ ದೇಶಗಳ ನಡುವೆ ಹಿಂದಿ ಚೀನಿ ಬಾಯಿ ಬಾಯಿ ಎಂಬ ಸ್ನೇಹ ಸಂಬಂಧಕ್ಕೆ ನೆಹರು ಅಡಿಪಾಯ ಹಾಕಿದರು. ಇದು ಏಷ್ಯಾದ ಪ್ರಮುಖ ಶಕ್ತಿಯಾಗಿ ಭಾರತದ ಸ್ಥಾನಮಾನವನ್ನು ಬಲಪಡಿಸಲು ಮತ್ತು ಹೊಸದಾಗಿ ಸ್ವತಂತ್ರವನ್ನ ಪಡೆದ ದೇಶಗಳಿಗೆ ಒಂದು ಮಾದರಿಯಾಯಿತು. ಆದರೆ ಈ ಸೌಹಾರ್ದ ಸಂಬಂಧವು ಗಡಿ ವಿವಾದಗಳು ಮತ್ತು ಟಿಬೆಟ್ನ ವಿಷಯದಿಂದಾಗಿ ನಿಜವಾದ ಬಣ್ಣ ಬಯಲಾಯಿತು. 1962ರ ಭಾರತ ಚೀನಾ ಯುದ್ಧವು ನೆಹರು ಅವರ ಚೀನಾ ನೀತಿಯ ಮೇಲಿನ ಪ್ರಮುಖ ಟೀಕೆಗಳಿಗೆ ಕಾರಣವಾಯಿತು. ಆದರೆ 1949ರಲ್ಲಿ ಚೀನಾವನ್ನು ಗುರುತಿಸುವ ನೆಹರು ಅವರ ನಿರ್ಧಾರವು ಅವರ ದೂರದೃಷ್ಟಿಯ ಮತ್ತು ವಾಸ್ತವಿಕ ವಿದೇಶಾಂಗ ನೀತಿಯ ಒಂದು ಪ್ರಮುಖ ಹೆಜ್ಜೆಯಾಗಿತ್ತು. ಈ ಅವಧಿಯಲ್ಲಿ ಉಭಯ ದೇಶಗಳ ನಡುವೆ ಬಲವಾದ ಸ್ನೇಹ ಸಂಬಂಧವಿತ್ತು. ಹಿಂದಿ ಚೀನಿ ಬಾಯಿ ಬಾಯಿ, ಭಾರತೀಯರು ಮತ್ತು ಚೀನಿಯರು ಸಹೋದರರು ಎಂಬ ಘೋಷಣೆಗಳು ಬಹಳಷ್ಟು ಜನಪ್ರಿಯವಾಗಿದ್ವು. ಈ ಘೋಷಣೆ ಉಭಯ ದೇಶಗಳ ನಡುವೆ ಆಪ್ತ ಸಂಬಂಧವನ್ನ ಎತ್ತಿ ತೋರಿಸ್ತಾ ಇದ್ವು. ಇದು ನೆಹರು ಅವರ ಏಷ್ಯಾದ ಐಕ್ಯತೆ ಮತ್ತು ಶಾಂತಿಯುತ ಸಹಬಾಳ್ವೆಯ ದೃಷ್ಟಿಕೋನದ ಭಾಗವಾಗಿದ್ವು. 1954ರಲ್ಲಿ ನೆಹರು ಅವರು ಮತ್ತು ಚೀನಾದ ಪ್ರಧಾನಮಂತ್ರಿ ಜೌ ಎನ್ಲೈ ಅವರು ಪ್ರಸಿದ್ಧ ಪಂಚಶೀಲ ತತ್ವಗಳನ್ನು, ಶಾಂತಿಯುತ ಸಹಬಾಳ್ವೆಯ 5 ತತ್ವಗಳನ್ನು ಘೋಷಿಸಿದ್ರು. ಇದು ಉಭಯ ದೇಶಗಳ ವಿದೇಶಾಂಗ ನೀತಿಯ ಮೂಲಾಧಾರವಾಯಿತು. ಶಾಂತಿಯುತ ಸಹಬಾಳ್ವೆಯ 5 ತತ್ವಗಳನ್ನು ಪರಸ್ಪರ ಗೌರವ, ಪರಸ್ಪರ ಆಕ್ರಮಣ ಮಾಡದಿರುವುದು, ಪರಸ್ಪರ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದು, ಸಮಾನತೆ ಮತ್ತು ಪರಸ್ಪರ ಲಾಭ, ಶಾಂತಿಯುತ ಸಹಬಾಳ್ವೆ, ಭಾರತ ಮತ್ತು ಚೀನಾ ಇದನ್ನು ಒಪ್ಪಿಕೊಂಡವು. ನೆಹರು ಅವರು ಏಷ್ಯಾದಲ್ಲಿ ಭಾರತ ಮತ್ತು ಚೀನಾ ಪ್ರಮುಖ ಶಕ್ತಿಗಳಾಗಿ ಒಗ್ಗೂಡಿ ಜಾಗತಿಕ ವೇದಿಕೆಯಲ್ಲಿ ಪ್ರಭಾವ ಬೀರಬೇಕು ಎಂದು ಕನಸನ್ನ ಕಂಡಿದ್ರು. ಆದರೆ 1950ರಲ್ಲಿ ಚೀನಾ ತನ್ನ ಬುದ್ಧಿಯನ್ನ ತೋರಿಸೇ ಬಿಡ್ತು. ಚೀನಾ ಟಿಬೆಟ್ ಅನ್ನ ಸ್ವಾಧೀನಪಡಿಸಿಕೊಂಡಿದ್ದು ಭಾರತಕ್ಕೆ ಆತಂಕವನ್ನುಂಟು ಮಾಡ್ತು. ಟಿಬೆಟ್ ಹಿಂದೆ ಭಾರತ ಮತ್ತು ಚೀನಾ ನಡುವೆ ಒಂದು ಬಫರ್ ಆಗಿತ್ತು. ಭಾರತವು ಮೆಕ್ಮಹನ್ ರೇಖೆಯನ್ನ ಗಡಿಯಾಗಿ ಪರಿಗಣಿಸಿದ್ರೆ ಚೀನಾದನ್ನ ಒಪ್ಕೊಳ್ಳೇ ಇಲ್ಲ. ಅಕ್ಷಯ್ ಚೀನ್ ಪ್ರದೇಶದ ಮೇಲೆ ಚೀನಾ ಹಕ್ಕು ಸಾಧಿಸಿತು. ಚೀನಾ ಅಕ್ಷಯ್ ಚೀನ್ ಮೂಲಕ ರಸ್ತೆಗಳನ್ನು ನಿರ್ಮಿಸಿದ್ದು ಭಾರತದ ಆಕ್ಷೇಪಕ್ಕೆ ಕಾರಣವಾಯಿತು. ಇನ್ನು 1959ರಲ್ಲಿ ಟಿಬೆಟ್ನ ದಂಗೆಯ ನಂತರ ಭಾರತವು ದಲೈಲಾಮಾ ಮತ್ತು ಅವರ ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದು ಚೀನಾದ ಕೆರಳಿಕೆಗೆ ಕಾರಣವಾಯಿತು. ಇನ್ನು ಗಡಿ ವಿವಾದಗಳ ಉಲ್ಬಣವು 1962ರಲ್ಲಿ ಭಾರತ ಮತ್ತು ಚೀನಾ ನಡುವೆ ಯುದ್ಧಕ್ಕೆ ಕಾರಣವಾಯಿತು. ಚೀನಾವು ಅಕ್ಟೋಬರ್ 20ರಂದು ಏಕಕಾಲದಲ್ಲಿ ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶದ ಮೆಕ್ಮಹನ್ ರೇಖೆಯುದ್ದಕ್ಕೂ ದಾಳಿಯನ್ನ ಮಾಡ್ತು. ಭಾರತೀಯ ಸೇನೆಯು ಅಂದು ಅಷ್ಟೊಂದು ಸನ್ನದ್ಧವಾಗಿರಲಿಲ್ಲ. ಯುದ್ಧದಲ್ಲಿ ಹಿನ್ನಡೆಯನ್ನ ಅನುಭವಿಸಿತು. ನವೆಂಬರ್ 21ರಂದು ಚೀನಾ ಏಕಪಕ್ಷೀಯ ಕದನ ವಿರಾಮವನ್ನು ಘೋಷಿಸಿತು ಮತ್ತು ವಶಪಡಿಸಿಕೊಂಡ ಪ್ರದೇಶಗಳಿಂದ ಹಿಂದೆ ಸರಿತು. ಆದರೆ ಅಕ್ಷಯ್ ಚೀನ್ ಪ್ರದೇಶವನ್ನ ತನ್ನ ನಿಯಂತ್ರಣದಲ್ಲೇ ಇಟ್ಕೊಳ್ತು. 1962ರ ಯುದ್ಧವು ಭಾರತಕ್ಕೆ ಒಂದು ಆಘಾತವಾಗಿತ್ತು. ನೆಹರು ಅವರ ಚೀನಾ ನೀತಿಯನ್ನ ತೀವ್ರವಾಗಿ ಟೀಕಿಸಲಾಯಿತು. ಉಭಯ ದೇಶಗಳ ನಡುವಿನ ಸಂಬಂಧವು ಬಹಳ ಕಾಲ ಹದಗೆಟ್ಟಿತ್ತು. ಭಾರತವು ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುವತ್ತ ಗಮನಹರಿಸಿತು. ನೆಹರು ಅವರ ಚೀನಾ ನೀತಿಯು ಆರಂಭದಲ್ಲಿ ಆದರ್ಶ ಮತ್ತು ಶಾಂತಿಯುತ ಸಹಬಾಳ್ವೆಯ ಕಡೆ ಒಲವನ್ನು ಹೊಂದಿತ್ತು. ಚೀನಾದ ವಾಸ್ತವಿಕ ನಡೆಗಳು ಮತ್ತು ಗಡಿ ವಿವಾದಗಳು ಈ ನೀತಿಯನ್ನ ವಿಫಲಗೊಳಿಸಿದ್ವು. 1962ರ ಯುದ್ಧವು ಭಾರತದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಉಳಿದಿದೆ ಮತ್ತು ಭಾರತ ಚೀನಾ ಸಂಬಂಧಗಳ ಮೇಲೆ ದೀರ್ಘಕಾಲದ ಪರಿಣಾಮವನ್ನು ಬೀರಿದೆ. ಈ ಗಡಿ ವಿವಾದಗಳು ಏನೇ ಇರಲಿ, ಪ್ರಪಂಚದ ಬಹುತೇಕ ಎಲ್ಲ ದೇಶಗಳು ಕೂಡ ಗಡಿ ವಿವಾದಗಳನ್ನು ಎದುರಿಸ್ತಲೇ ಇವೆ. ಆದರೆ ನಾವಿಲ್ಲಿ ಗಮನಿಸಬೇಕಿರೋದು ಅಭಿವೃದ್ಧಿಯ ಬಗ್ಗೆ. 1949ರಲ್ಲಿ ಚೀನಾ ಕೂಡ ಒಂದು ದೇಶ ಅಂತ ಭಾರತ ಅವತ್ತು ಜಗತ್ತಿನ ಮುಂದೆ ಒಪ್ಕೊಳ್ಳುತ್ತೆ. ಇದು ಒಂದು ದೇಶ ಅಂತ ಗುರುತಿಸುತ್ತೆ. ಅವತ್ತು ಭಾರತ ಹಾಗೂ ಚೀನಾಗೆ ಕಂಪೇರ್ ಮಾಡಿದ್ರೆ ಎಲ್ಲ ವಿಚಾರದಲ್ಲೂ ನಾವೇ ಮುಂದೆ ಇದ್ವಿ. ಆದ್ರೆ ಇವತ್ತು ಕಂಪೇರ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಚೀನಾ ಅಷ್ಟೊಂದು ಮುಂದೆ ಹೋಗಿದೆ. ಭಾರತ ಯಾಕೆ ಇಷ್ಟೊಂದು ಸ್ಲೋ ಆಯಿತು? ಚೀನಾ ಇಷ್ಟು ಕಡಿಮೆ ಸಮಯದಲ್ಲಿ ಅಮೇರಿಕವನ್ನ ಮೀರಿ ಬೆಳೆದದ್ದು ಹೇಗೆ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದರ ಬಗ್ಗೆ ನಾವು ಪ್ರತ್ಯೇಕ ವಿಡಿಯೋವನ್ನು ಕೂಡ ಮಾಡ್ತೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.